ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನನಗೆ ಭಾಳ ಜನ ಪಾಪ ಫೋನ್ ಮಾಡೋದು, ದೇಹದಲ್ಲಿ ಆರೋಗ್ಯ ಇಲ್ಲ, ನಾವು ಎಷ್ಟು ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಿದ್ವಿ, ಮಾಟ ಮಂತ್ರತಂತ್ರದೆಲ್ಲ ತಿರುಗಿ ಬಂದಿದ್ವಿ, ಎಲ್ಲ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದಿದ್ದೀವಿ. ಅವು ಹೋದಾಗ ಅಥವಾ ಬಂದಾಗ ಒಂದು ದಿವಸ ಅಥವಾ ಎರಡು ದಿವಸ ನನಗೆ ಆರಾಮಿರ್ತೀವಿ, ಮತ್ತೆ ಅದೇ ರೀತಿ ತೊಂದರೆಗಳಾಗ್ತವೆ, ಇದಕ್ಕೆ ಪರಿಹಾರನೇ ಇಲ್ವಾ, ನಮಗಂತೂ ಜೀವನ ಸಾಕಾಗೋಗ್ಬಿಟ್ಟಿದೆ ಅಂತ ಸಾಕಷ್ಟು ನಮಗೆ ಹೇಳೋರಿದ್ದಾರೆ. ಅದಕ್ಕೆಲ್ಲ ಒಂದು ಒಂದು ತಂತ್ರ ಅಂತ ಇರುತ್ತೆ. ಈ ತಂತ್ರನ ನಾವು ಮಾಡ್ಕೋಬೇಕು. ತಂತ್ರ ಮಾಡ್ಕೊಂಡಾಗ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಾಕಷ್ಟು ಎಲ್ಲ ರೀತಿಲೂ ಮಾಡ್ಕೊಂಡಿರ್ತೀವಿ, ಇದು ಒಂದು ಪ್ರಯತ್ನ ಮಾಡೋಣ ಅಂತ ಮಾಡಿ ನೋಡಿ. ಯಾಕೆ ಇದರಿಂದ ಸಾಕಷ್ಟು ಜನ ಒಂದು ಅಭಿವೃದ್ಧಿನ ಒಳ್ಳೆಯದು ಕೂಡ ಆಗಿದೆ ಅವ್ರಿಗೆ. ಇಂಥ ತೊಂದರೆಲಿರೋರಿಗೆ ಅದಕ್ಕೆ ಯಾವ ರೀತಿ ಇದು ಒಂದು ಮಂತ್ರ. ಇದು ಓಂ ಶ್ರೀ ಹಿರಣ್ಯ ಸಂಹಾರ ತ್ರಿಪುರಾಂತಕಾಯ ಕಪಿಲ ಬ್ರಹ್ಮಣೆ ಸಕಲ ರೋಗ ವಿನಾಶಾಯ ಸಕಲ ಭಯ ವಿನಾಶಾಯ ಸಕಲ ಪಾಪ ವಿನಾಶಾಯ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಬ್ರಹ್ಮ ರಾಕ್ಷಸ ಸಭೇದ ನಾಶಯ ಮರಮಂತ್ರ ಪರಮಂತ್ರ ವಿನಾಶಾಯ ದಗ ದಗ ಪಚ ಪಚ ಭಕ್ಷಯ ಭಕ್ಷ ಯಶೋ ನಾಲ ಓಂ ಘಟು ಘಟು ಸ್ವಾಹ ಅಂತ ಬರುತ್ತೆ ಈ ಮಂತ್ರ. ನಾನು ಸ್ವಲ್ಪ ಫಾಸ್ಟಾಗಿ ಹೇಳಿದ್ದೀನಿ, ನೀವು ಸ್ವಲ್ಪ ಅದು ಸ್ಪಷ್ಟತೆಯಿಂದ ಹೇಳಿ. ಇದಕ್ಕೆಲ್ಲ ಯಾವ ರೀತಿ ಇದನ್ನು ತಯಾರು ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದು ನಾವು ಇಲ್ಲಿ ನೋಡ್ಕೊಳ್ಳೋಣ. ಇದನ್ನು ಮೊದಲು ನೀವು ಹತ್ತು ಸಾವಿರ ಸಾಲ ಒಂದು ಹತ್ತು ಸಾವಿರ ಸಾರಿ ಇದನ್ನು ನೀವು ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು. ತದನಂತರ ನೀವು ಯಾವತ್ತು ನೀವೊಂದು ಕಾರ್ಯ ಮಾಡ್ತೀರೋ ಅವತ್ತು ಇದಕ್ಕೇನು ಮಾಡಬೇಕು, ಒಂದು ಒಂದು ಕೊಡ ಅಂದರೆ ಬಿಂದಿಗೆ ಅಂತ ನಾವು ಹೇಳ್ತೀವಿ, ಅಥವಾ ಒಂದು ಕೊಡ ಅಥವಾ ಒಂದು ಬಿಂದಿಗೆ ತೊಗೋಬೇಕು. ಅಂದರೆ ಒಳ್ಳೆ ನೀರು ತೊಗೋಬೇಕು, ಮಡಿಯಾದ ನೀರು ತೊಗೋಬೇಕು. ಅದರೊಳಗೆ ಕೆಲವು ಮೂಲಿಕೆಗಳನ್ನ ಹಾಕಬೇಕು. ಕೆಲವು ಮೂಲಿಕೆಗಳನ್ನೆಲ್ಲ ಹಾಕಿ ಅದನ್ನು ಹೇಳ್ತೀನಿ ನಾನು ಯಾವ್ಯಾವ ಮೂಲಿಕೆ ಅಂತ. ಆ ಮೂಲಿಕೆಗಳೆಲ್ಲ ಹಾಕಿಬಿಟ್ಟು ಅದರಲ್ಲಿ ಗಾಯತ್ರಿ ಮಂತ್ರನ ನೂರ ಎಂಟು ಸಲ ಮಂತ್ರಿಸ್ಬೇಕು ಆ ನೀರೊಳಗೆ. ತದನಂತರ ಇದನ್ನು ಉದಕ ಶಾಂತಿ ಮಾಡಿ ಪಾರಾಯಣ ಮಾಡಿ ಈ ಕುಂಭಕ್ಕೆ ಏನು ಆ ಒಂದು ಕೊಡ ಅಥವಾ ಬಿಂದಿಗೆ ಇಕ್ಕಿ, ಅದು ಕುಂಭ ಅಂತ ಹೇಳ್ತೀವಿ ನಾವು, ಅಥವಾ ಬಿಡ್ ಬಿಂದಿಗೆ ಅಥವಾ ಕೊಡ ಯಾವ್ದಾದ್ರು ಹೇಳ್ಕೊಬೋದು. ಅದಕ್ಕೆ ಮತ್ತೆ ನೀವು ಒಂದು ಸಾವಿರ ಸಾರಿ ಈ ಮೇಲಿನ ಮಂತ್ರ ಈಗ ಹೇಳಿದ್ನಲ್ಲ, ಆ ಮಂತ್ರದಿಂದ ಮಂತ್ರಿಸ್ಬೇಕು. ಮಂತ್ರಿಸಿ ಈ ಏನೇನು ಒಂದು ಈ ಒಂದು ಮೂಲಿಕೆಗಳು ಹಾಕಿರ್ತೀರಲ್ವ, ಅಂದರೆ ಪತ್ರೆಗಳು, ಇವೆಲ್ಲ ಪತ್ರೆಗಳು, ಮೂಲಿಕೆಗಳು ಅನ್ನೋದಕ್ಕಿಂತ ಪತ್ರೆಗಳು ಪತ್ರಿಕೆಗಳು ಅಂದರೆ ಒಳ್ಳೆಯದು. ಯಾವ್ಯಾವ ಪತ್ರೆ ಹಾಕೋದು ಅಂತ ನೋಡ್ಕೊಳ್ಳೋಣ. ಮೊದಲು ಹತ್ತಿ ಎಲೆ. ಹತ್ತಿ ಎಲೆ ಅಂದರೆ ಔದುಂಬರ ಮರದ ಎಲೆ. ಹತ್ತಿ ಎಲೆ ಅಂದರೆ ಕೆಲವೊಂದು ಬೇರೆ ರೀತಿ ತಿಳ್ಕೊಳ್ತೀರ, ಔದುಂಬರದ ಎಲೆ. ಮತ್ತು ಹರಳಿ ಎಲೆ, ತುಳಸಿ ಎಲೆ, ಬಿಲ್ಪತ್ರೆ, ಬನ್ನಿ ಎಲೆ, ವಿಷ್ಣು ಕ್ರಾಂತಿ ಎಲೆ, ಸುದರ್ಶನ ಬೇರು, ಶ್ರೀಗಂಧದ ಬೇರು ಎಲೆ, ಬಲಮುರಿ ಮತ್ತು ಎಡಮುರಿ, ಈ ಕಟುಕ ರೋಹಿಣಿ, ಇವೆಲ್ಲ ಮೂಲಿಕೆಗಳಿವು. ಈ ಮೂಲಿಕೆಗಳನ್ನ ಹಾಕೋಬೋದು. ಕಟುಕ ರೋಹಿಣಿದು ಮೂಲಿಕೆ, ಶಂಖಪುಷ್ಪ, ತುಂಬೆ, ತುಂಬೆದು ಎಲೆ, ಮತ್ತು ತುಂಗ ಮಸ್ತ ಅಂತ ಬರ್ತದೆ. ಮತ್ತು ವಿಷ್ಣು ಗಂಧಾಷ್ಟಕ, ವಿಷ್ಣು ಗಂಧಾಷ್ಟಕ ಅಂತ ನಾನು ಮೊದಲು ಒಂದು ಒಂದು ವಿಡಿಯೋ ಮಾಡಿದ್ದೆ, ಅದು ಬೇಕು ಅಂದರೆ ನೋಡ್ಕೊಳ್ಳಿ. ಅದು ಏ ವಿಷ್ಣು ವಿಷ್ಣು ಗಂಧಾಷ್ಟಕ ಅಂದರೆ ಯಾವ್ಯಾವ ರೀತಿ ತರ ತಯಾರು ಮಾಡ್ತಾರೆ ಅಂತ ಅದನ್ನು ತಯಾರು ಮಾಡ್ಕೊಂಡಿರೋದು ಹಾಕ್ಕೋಬೋದು. ಇಲ್ಲ ಅಥವಾ ನಿಮ್ಮ ಗ್ರಂಥಿ ಅಂಗಡೀಲಿ ಏನೋ ಸಿಕ್ತು ಅಂದರೆ ಅದನ್ನು ಹಾಕ್ಕೋಬೋದು. ಇದನ್ನೆಲ್ಲ ಹಾಕಿಬಿಟ್ಟು ಗಾಯತ್ರಿ ಮಂತ್ರದಲ್ಲಿ ನೂರ ಎಂಟು ಸಲ ಮಂತ್ರಿಸ್ಬೇಕು. ತದನಂತರ ಹೇಳಿದ್ನಲ್ವ, ಮತ್ತು ಈ ಕುಂಭದೊಳಗೆಲ್ಲ ಹಾಕೋದು, ಮತ್ತು ಒಂದು ಸಾವಿರ ಸರಿ ಮಂತ್ರನ ಮಂತ್ರಿಸಿ ಈ ಒಂದು ಏನು ಈಗ ಮೂಲಿಕೆ ಅಥವಾ ಒಂದು ಪತ್ರೆಗಳು, ಆ ಪತ್ರೆಗಳನ್ನೆಲ್ಲ ಹಾಕಿಬಿಟ್ಟು ಇದಕ್ಕೆ ಅವ್ರಿಗೆ ಆ ಮಂತ್ರಿಸಿ ನೂರ ಸ ಒಂದು ಸಾವಿರ ಬಾರಿ ಮಂತ್ರಿಸಿರ್ತೀರ. ಆ ಮಂತ್ರದಿಂದ ಆ ನೀರನ್ನು ಯಾರು ಈ ತೊಂದರೆ ಅನುಭವಿಸ್ತಿರ್ತೀರ, ಯಾರು ಕಾಯಿಲೆಗಳಿರ್ತಾರೆ, ಮಾಂತ್ರಿಕರಿಂದ ಅನುಭವಿಸ್ತಿರ್ತಾರೆ ಅಥವಾ ಬೇರೆಯವರು ತೊಂದರೆಗಳು ಮಾಡಿರ್ತಾರೆ, ಜೀವನದಲ್ಲಿ ಅವರು ಸಾಕಪ್ಪ ಅನ್ನೋ ರೀತಿ ಆಗೋಗ್ಬಿಟ್ಟಿರುತ್ತೆ ಅಂಥವ್ರಿಗೆ, ರೋಗ ರುಜಿನಗಳಿರೋರಿಗೆ ಎಲ್ಲ ಹಾಸ್ಪಿಟ್ಲಲ್ಲಿ ತೋರಿಸಿದ್ದಾಗಿದೆ, ಎಲ್ಲ ರೀತಿಲಾಗಿದೆ, ಸ್ಕ್ಯಾನಿಂಗ್ ಆಗಿದೆ, ಎಮ್ ಆರ್ ಆಗಿದೆ, ಎಲ್ಲ ಆಗಿದೆ, ಏನು ಮಾಡಿದ್ರೂ ಇದು ಇಂಥದ್ದು ಅಂತ ಡಾಕ್ಟ್ರು ಕೂಡ ಹೇಳ್ತಾ ಇಲ್ಲ ನಮಗೆ, ನಮಗೂ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿದೆ, ಜೀವನದಲ್ಲಿ ಇನ್ನೇನು ಬೇಡ ನಮಗೆ ಅನ್ನೋ ಥರ ಇರೋವಂಥವ್ರಿಗೆ ಈ ರೀತಿ ಮಾಡ್ಬೋದು. ಇವನ್ನೆಲ್ಲ ಅವ್ರಿಗೆ ಹಾಕಿ ಮಾಂತ್ರಿಕ ರೋಗದಿಂದ ಈ ಒಂದು ಸ್ನಾನ ಮಾಡಿಸ್ಬೇಕು ಅವ್ರಿಗೆ. ಇದನ್ನೆಲ್ಲ ಹಾಕಿರ್ತಲ್ಲ ಈ ಮಂತ್ರ ಮತ್ತು ಇದನ್ನೆಲ್ಲ ಹೇಳಾದಮೇಲೆ ಅವರಿಗೆ ಆ ನೀರಿನಿಂದ ಅವ್ರ ಶರೀರಕ್ಕೆ ಸ್ನಾನ ಮಾಡಿಸ್ಬೇಕು. ಆವಾಗ ಅವ್ರಿಗೆ ಎಂಥ ಈ ಮಾಂತ್ರಿಕ ರೋಗಗಳಿದ್ರು ಅಥವಾ ಶರೀರದಲ್ಲಿರುವಂಥ ರೋಗಗಳಿದ್ರು, ಬೇರೆ ಆಗಂತುಕ ಅಂತಂದರೆ ಬೇರೆಯವರು ಮಾಡಿಸಿರುವಂಥ ರೋಗಗಳಿದ್ರು ಕೂಡ ಇದು ಗುಣಮುಖ ಆಗುತ್ತೆ. ಅದೇ ರೀತಿ ಇದನ್ನು ಹನ್ನೊಂದು ದಿನಗಳ ಕಾಲ ಮಾಡಬೇಕಾಗತ್ತೆ. ಮತ್ತು ಇದಕ್ಕೆ ಮಾಡಬೇಕಾದ್ರೆ ಮೂವತ್ತ್ಮೂರು ತುಪ್ಪ ದೀಪಗಳಿಗೆ ಇಟ್ಕೊಂಡು ದೀಪ ಹಚ್ಚಬೇಕಾಗುತ್ತೆ. ಮೂವತ್ತ್ಮೂರು ದೀಪನ ತುಪ್ಪದ ದೀಪ ಹಚ್ಚಬೇಕಾಗುತ್ತೆ. ಬೆಳಗ್ಗೆ ಅದನ್ನು ಮಾಡಬೇಕಾದ್ರೆ ನೀವು ಈ ಅರುಣ ಪಾರಾಯಣ ಅಂದರೆ ಸೂರ್ಯನಾರಾಯಣ ಪಾರಾಯಣ ಮಾಡಬೇಕು, ಮತ್ತು ಸೂರ್ಯ ನಮಸ್ಕಾರ ಮಾಡಬೇಕು. ಇವೆಲ್ಲ ಮಾಡಿದಾಗ ಅವ್ರಿಗೆ ಯಾವ ಥರ ದಾರಿದ್ರ ಎಂಥದೇ ಇದ್ದರು, ಯಾವ ರೋಗ ಇದ್ದರು, ಎಲ್ಲ ಕಡೆ ಮಾಡಿಸಾಗಿದೆಯಲ್ಲಪ್ಪ ಇನ್ನು ನಮಗೆ ಕೊನೆಯದಿದು ಅಂದಾಗ ಇದನ್ನು ಒಂದು ಸರಿ ಪ್ರಯತ್ನ ಪಟ್ಟು ನೋಡಿ. ಪ್ರಯತ್ನ ಪಟ್ಟರಲ್ಲಿ ಏನು ತೊಂದರೆ ಏನಿಲ್ಲ, ಇದೇನು ಸಾಕಷ್ಟೇನು ಖರ್ಚೇನಿಲ್ಲ. ಯಾಕೆಂದರೆ ಈ ಒಂದು ನಾನು ಹೇಳಿದಂಥ ಪತ್ರೆಗಳಾಗ್ಬೋದು, ಮೂಲಿಕೆಗೆಲ್ಲ ಸಿಕ್ಕುವಂಥವು ಇವೆಲ್ಲ ಏನು ದುಡ್ಡು ಕೊಡ್ತಾರೋ ಅಂಥದ್ದು ಯಾವುದೂ ಇಲ್ಲ. ಅದು ಒಂದು ಎರಡು ತರೋ ಅಂಥದ್ದು ಅಷ್ಟು ಬಿಟ್ಟರೆ ಎಲ್ಲೂ ನಿಮಗೆ ಎಲ್ಲ ಸಿಕ್ಕೋ ಅಂಥದ್ದೇ. ಅದನ್ನು ನೀವು ಎಲ್ಲ ರೆಡಿ ಮಾಡಿಕೊಂಡು ಮೂವತ್ತ್ಮೂರು ತುಪ್ಪದ ದೀಪಗಳು ಹಚ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡಿ ಸೂರ್ಯನ ಒಂದು ಪಾರಾಯಣ ಮಾಡಿ ಅವರಿಗೆ ಸ್ನಾನ ಮಾಡಿಸಾದ್ಮೇಲೆ ಈ ಪಾರಾಯಣ ಮಾಡಬೇಕಾಗುತ್ತೆ. ಇದು ಮಾಡಾದಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ, ಈ ಕೆಲವರು ದಶೆ ಅಂತ ಹೇಳ್ತೀವಿ ನಾವು, ಕೆಲವ್ರಿಗೂ ಕುಜ ದಶೆ, ಬುಧ ದಶೆ, ಶುಕ್ರ ದಶೆ ಅಂತ ಅಂಥವ್ರು ಕೂಡ ಇದು ಒಳ್ಳೆ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಇದು ಅಷ್ಟು ಒಂದು ಒಳ್ಳೆ ಕೆಲಸ ಆಗುತ್ತೆ. ಯಾವ ಕಾಯಿಲೆ ಕಾಸಾಲೆಗಳಿದ್ರೂ ಕೂಡ ಇದು ನಿವಾರಣೆ ಆಗುತ್ತೆ. ಇದು ಒಂದು ಭಾಳ ಒಳ್ಳೆ ರೀತಿಯಾಗಿ ನಡೆಸುವಂಥ ಕೆಲಸ. ಏಕೆಂದರೆ ನಾವು ಒಂದು ಯಾವುದೋ ಒಂದು ಕಾಯಿಲೆ ಬಂತು ಅಂದರೆ ತಕ್ಷಣ ಏನು ಮಾಡ್ತೀವಿ, ಹಾಸ್ಪಿಟ್ಲಿಗೆ ವೈದ್ಯರ ಹತ್ರ ಓಡೋಗ್ತೀವಿ. ಅಲ್ಲಿ ಹೋಗಿ ಅವ್ರು ಹೇಳ್ದಂತೆ ಎಲ್ಲ ತಪಾಸಣೆಗಳು ಮಾಡಿದ್ರು ಕೂಡ ಅವ್ರು ಇಂಥದ್ದು ಅಂತ ಹೇಳಲ್ಲ, ಕೊನೆಗೆಲ್ಲ ಕೊನೆಗೆ ಏನು ಹೇಳ್ತಾರೆ, ನಾರ್ಮಲ್ ಆಗಿದೆ ಅಂತೇನೋ ಒಂದು ಹೇಳಿ ಕಳಿಸ್ತಾರೆ. ಸುಮ್ಮನೆ ಟ್ಯಾಬ್ಲೆಟ್ಗಳು ನುಂಗಿ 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 ಏನಾಗುತ್ತೆ, ದೇಹ ಎಲ್ಲ ಬೇರೆ ಬೇರೆ ಕಾಯಿಲೆಗಳು ಬರಲಿಕ್ಕೆ ಶುರುವಾಗುತ್ತೆ. ಯಾಕೆಂದರೆ ಆ ತಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಆಗಿರೋದು ಒಂದು, ಬೇರೆದು ನಾವು ತಿಂದಾಗ ಏನಾಗುತ್ತೆ, ಆ ಒಂದು ಟ್ಯಾಬ್ಲೆಟ್ಗಳು ಅಥವಾ ಮಾತ್ರೆಗಳಿಂದ ಬೇರೆ ರೀತಿ ಪರಿಣಾಮಗಳು ಉಂಟಾಗುತ್ತೆ. ಹಾಗಾಗಿ ನಿಮಗೆ ಅದರಲ್ಲೆಲ್ಲ ನೋಡಾಗಿದೆ, ಇದು ಒಂದು ಸರಿ ಪ್ರಯತ್ನ ಮಾಡ್ತೀವಿ ಅನ್ನೋರು ಯಾರ್ಯಾರಿಗಿದ್ದರೆ ಇದನ್ನು ಖಂಡಿತ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಇದು ಭಾಳ ಅದ್ಭುತವಾದಂಥದ್ದು. ಯಾಕೆಂದರೆ ಆ ನೀರಿನಲ್ಲಿ ನೀವು ಆ ಮಂತ್ರನ ಬಿಟ್ಟಿರ್ತೀರ, ಆ ಮಂತ್ರದಿಂದ ನೀರನ್ನ ಅವ್ರಿಗೆ ಹಾಕಿದಾಗ ಆ ದೇಹದಲ್ಲಿರುವಂಥದ್ದೆಲ್ಲ ಹೋಗುತ್ತೆ. ಇದು ಒಂದು ಯಾವುದೇ ಒಂದಿದ್ರೂ ಕೂಡ ನಿಮಗೆ ನಾಶ ಆಗುತ್ತೆ. ಭೂತಗಳಿರಬೇಕು, ಪ್ರೇತಗಳಿರ್ಬೋದು ಅಥವಾ ಬ್ರಹ್ಮರಾಕ್ಷಸಗಳಿರ್ಬೋದು, ಯಾವುದೇ ಇದ್ದರೂ ಕೂಡ ಇದರಿಂದ ದೂರ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಮಂತ್ರನ ಸಿದ್ಧಿ ಮಾಡಿಕೊಂಡು ಯಾರಿಗಾರು ಈ ರೀತಿ ಇರೋರಿಗೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಯಾರು ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ರು ಅವರು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ನಮಸ್ತೆ.